ಭಟ್ಕಳ ತಾಲೂಕಿನ ಶ್ರೀ ಕುದುರೆ ಬೀರಪ್ಪ ಹಾಗೂ ಮುಖ್ಯ ಪ್ರಾಣ ದೇವಸ್ಥಾನದಲ್ಲಿ ಶ್ರಾವಣ ಮಾಸದ ವಿಶೇಷ ಪೂಜೆ ವೈಭವದಿಂದ ನೆರವೇರಿತು. ವಿಶೇಷ ಪೂಜೆಯಲ್ಲಿ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವರ ದರ್ಶನವನ್ನು ಪಡೆದು ಪೂಜೆ ಸಲ್ಲಿಸಿದರು. ಮಂಗಳಾರತಿ, ವಿಶೇಷ ಅಲಂಕಾರ, ಪಲ್ಲಕ್ಕಿ ಉತ್ಸವ ಹಾಗೂ ಪ್ರಸಾದ ವಿತರಣೆ ಕಾರ್ಯಕ್ರಮವು ಜರುಗಿತು. ಶ್ರಾವಣ ಮಾಸದ ಈ ಪುಣ್ಯ ಸಂದರ್ಭದಲ್ಲಿ ಗ್ರಾಮದ ವಿವಿಧ ಭಾಗಗಳಿಂದ ಹಾಗೂ ಸುತ್ತಮುತ್ತಲಿನ ಊರುಗಳಿಂದ ನೂರಾರು ಭಕ್ತರು ಆಗಮಿಸಿದ್ದರು. ಪೂಜಾ ಕಾರ್ಯದಲ್ಲಿ ಮಹಿಳೆಯರು ಹಾಗೂ ಯುವಕರು ಸಕ್ರಿಯವಾಗಿ ಪಾಲ್ಗೊಂಡರು. ದೇವಸ್ಥಾನದ ಆವರಣದಲ್ಲಿ ಭಕ್ತಿಯ ಗೀತೆಗಳು ಹಾಗೂ ಮಂಗಳವಾದ್ಯಗಳ ನಾದ ಮೊಳಗಿದ್ದು ಪೂರ್ಣ ವಾತಾವರಣ ಆಧ್ಯಾತ್ಮಿಕ ಶೋಭೆಯನ್ನು ಪಡೆದುಕೊಂಡಿತ್ತು.
ಹೆಣ್ಮಕ್ಳಿಗೆ, ನಮ್ಮ ಮಕ್ಕಳಿಗೆ ತುಂಬ ನಾವು ಭಾಳಷ್ಟು ಬೆಲೆ ಬಾರುವಂಥ ಬಟ್ಟೆ ಎಲ್ಲ ತೆಗೆಸ್ಕೊಡ್ತೇವೆ. ತೆಗೆಸ್ಕೊಡಿ, ತಪ್ಪೇನಿಲ್ಲ. ಅದ್ರ ಒಂದು ನಾಮ ಹಚ್ಚೋದು ಕಂಪಲ್ಸರಿ ಮಾಡಿ ನೋಡುವ, ಒಂದು ಕುಂಕುಮ ಹಚ್ಚೋದು ಒಂದು ಕಂಪಲ್ಸರಿ ಮಾಡಿ ನೋಡುವ. ಹಾಗೊಂದ್ಸಲ ಒಂದು ಸಭೆಯಲ್ಲಿ ಹೇಳಿದಾಗ ಮುಂದೆ ಕೂತವ್ರು ಹೇಳಿದ್, ತಾಯಿನೇ ಹಚ್ಚೋದಿಲ್ಲ ಮಕ್ಕಳೆಲ್ಲ ಹಚ್ತಾಳೆ ಅಂತ. ತಾಯಿಂದಿರ್ಗೊಂದು ಶಾಕ್, ತಾಯಿನೇ ಹಚ್ಚೋದಿಲ್ಲ. ಬಟ್ ಅದು ಹಂಗೆ ಆಗ್ಬಾರ್ದಲ್ಲ. ಏನೇ ಬೇಕಾದ್ರೆ ರೆಡಿಯಾಗಿ ಒಂದೆರಡು ನಾಮ ಇಡಿ. ಇದು ಈ ಜಾಗ ಇರುವುದೇ ಅದಕ್ಕೆ. ಇಲ್ಲಿ ಸರಸ್ವತಿ ಲಕ್ಷ್ಮಿ ಎರಡೂ ಕೂತ್ಕೊಂಡಿದ್ದಾಳೆ, ಇದು ಇರುವುದೇ ಅದಕ್ಕೆ. ಕಂಪಲ್ಸರಿ ಮಾಡಿದ್ದೇವೆ ನಮ್ಮ ಕಾಲೇಜು ಸ್ಕೂಲಲ್ಲಿ. ಯಾಕೆ ಬರುದಿಲ್ಲ ಅಂದ್ರೆ ಇಲ್ಲಿ ಆ ಮೇಡಮ್ ಬರೀ ನಾಮ ಹಚ್ತಾರೆ, ಹಚ್ಚಲೇಬೇಕು. ನಮ್ಮ ಯೂನಿಫಾರ್ಮಲ್ಲೂ ಇದೆ, ನಮ್ಮ ಇದ್ರಲ್ಲಿ ಇದೆ. ಯಾರ್ಯಾರು ಏನೇನೋ ಮಾಡ್ತಾರೆ, ನಮ್ಗೆ ಅದೊಂದು ಮಾಡೋಕ್ಕಾಗೋದಿಲ್ವ? ಸಣ್ಣ ನಾಮ, ಏನು ದುಡ್ಡು ಖರ್ಚದ ಅದಕ್ಕೆ. ಇದೊಂದು ಮಾಡಬೇಕಾದದ್ದು ಪ್ರತಿಯೊಂದು ತಾಯಿಂದಿರು ಇದೊಂದು ಇದು ಮಾಡ್ಬೇಕಾದ್. ಮತ್ತೆ ತುಂಬ ಹೊತ್ತು ಮಾತಾಡೋದಿಲ್ಲ, ಯಾಕಂದ್ರೆ ನಮಗೆಲ್ಲ ಒಂದೊಂದು ತಾಸು ಮಾತಾಡಿರೋ ಅಭ್ಯಾಸ. ಪಾಠ ಅಂದ್ರೆ ಒಂದೊಂದು ತಾಸು ಮಾತಾಡೋದು ಅಭ್ಯಾಸ, ಪಾಠ ಮಾಡೋಕೆ ಕೂತ್ರೆ. ಬಟ್ ಇಲ್ಲೆಲ್ಲ ಖುಷಿ ಆಯ್ತು, ಯಾಕಂದ್ರೆ ನನ್ಗೆ ಎಲ್ಲ ಕಡೆಗೂ ಹೋಗ್ತಾನೆ, ನಾನು ಹೋಗ್ತೇನೆ ಸುಮಾರು ಕಡೆಗೆ. ಮೊನ್ನೆ ಕಾಶ್ಮೀರಿಗೆ ಹೋದಾಗ್ಲೂ ಹಾಗೆ ಖುಷಿ ಆಯ್ತು. ಬಟ್ ಅದಕ್ಕಿಂತ ಇದು ಹತ್ರ ನಂಗೆ, ಯಾಕಂದ್ರೆ ನಾವು ಹುಟ್ಟಿದ್ದೇ ಇಲ್ಲಿ. ನಂಗೆ ಇವರೆಲ್ಲ ಕಂಡಾಗ ನಂಗೆ ನಮ್ದು ನಮ್ದು ನುಗ್ರಾಳಿ ಮನೆಗೆ ಏನಾದ್ರು ಒಂದು ಕೆಲಸ ಬಂದಾಗೆ ಅನ್ಸ್ತಿಲ್ಲ, ಮತ್ತೇನು ಬೇರೆ ಅನ್ಸ್ಲಿಲ್ಲ. ಎಲ್ಲ ಮಕ್ಕಳೆಲ್ಲ.
ಪೂಜೆಯ ನಂತರ ವೇದ ಪಂಡಿತರು ಧಾರ್ಮಿಕ ಉಪದೇಶ ನೀಡಿ ಶ್ರಾವಣ ಮಾಸದಲ್ಲಿ ಹನುಮಂತ ಹಾಗೂ ಬೀರಪ್ಪನ ಆರಾಧನೆ ಮಾಡಿದರೆ ಭಕ್ತರಿಗೆ ಧೈರ್ಯ, ಆರೋಗ್ಯ ಮತ್ತು ಸಮೃದ್ಧಿ ಲಭಿಸುತ್ತದೆ ಎಂದು ತಿಳಿಸಿದರು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.